Audio Jungle.
ಮೊದಲು ಒಂದು ಟಗರು ಮರಿ ತಗೊಳ್ಬೇಕಾದ್ರೆ ಎರಡೂವರೆ ಸಾವಿರ ಕೊಟ್ಟು ತೊಗೊಳ್ತಿದ್ರು. ಎರಡೂವರೆ ಸಾವಿರ ನಾನಾಗಿರ್ಬೋದು ಹತ್ತು ಸಾವಿರ ರೂಪಾಯಿ ಟಗರ ನೀವು ತಗೊಂಬನ್ನಿ, ತಗೊಂಬಂದು ನೀವು ಒಂದು ವರ್ಷ ಸಾಕಿ ಎರಡಲ್ಲಿ ಅಥವಾ ಒಂದಲ್ಲಿ ಬೀಳಿ ಬಿದ್ದಾದ್ಮೇಲೆ ಆ ಟಗರ ಐವತ್ತರವತ್ತು ಸಾವಿರಕ್ಕೆ ಹೋಗುತ್ತೆ.
Audio Jungle.
ಐವತ್ತರವತ್ತು ಸಾವಿರಕ್ಕೆ ನೀವು ಟಗರ ಮಾರುತ್ತೆ, ಬಟ್ ಅಲ್ಲಿ ಒಂದು ಎತ್ತು ಮಾರಲ್ಲ, ಒಂದು ಆಕಳ ಮಾರಲ್ಲ, ಒಂದು ಎಮ್ಮೆ ಮಾರಲ್ಲ.
Audio Jungle.
ನೀವು ಬೇರೆ ಯಾವನಾರು ತಗೊಳ್ಳಿ. ಒಂದು ಸಿಂಪಲ್ಲಾಗಿ ಹೇಳ್ತೀನಿ, ಒಂದು ಟಗರ ಒಂದು ತೊಲಿ ಬಂಗಾರ ಸಮ ಆಗದಿರ್ಬೋದು, ಅರ್ಧ ತೊಲಿ ಬಂಗಾರಗಂತೂ ಸಮ ಆಗೇ ಆಗುತ್ತೆ. ಒಂದು ಟಗರ ಸಾಕೊಳ್ಳಿ ನೀವು, ಅದು ಅರ್ಧ ತೊಲಿ ಬಂಗಾರ ಬರುತ್ತೆ. ಬೇಕಾದ್ರೆ ಬರ್ದಿದ್ರೆ ನನಗೆ ಫೋನ್ ಹಚ್ಚಿ ಕೇಳಿ. ಸೊ ಎಲ್ಲರಿಗೂ ನಮಸ್ಕಾರ. ಈ ಒಂದು ವೀಡಿಯೋ ಮಾಡೋದಕ್ಕೆ ಕಾರಣ ಬಂದ್ಬಿಟ್ಟು, ಸೊ ಕೆಲವೊಂದಿಷ್ಟು ಹಿಂದೆ ಹಿಂದ್ಗಡೆ ನಾವು ವೀಡಿಯೋನ ಯಾವುದೂ ಕೂಡ ಅಪ್ಲೋಡ್ ಮಾಡಿಲ್ಲ. ಸೊ ಮೇಕಪ್ ಅಂದರೆ ಕಾರಣಾಂತರಗಳಿಂದ ಮಾಡಿಲ್ಲ. ಇವಾಗ ಆಲ್ರೆಡಿ ಬೇಸಿಗೆ ಟೈಮು ಸಿಕ್ಕಾಪಟ್ಟೆ ಬರ್ತಾಯಿದೆ, ಬಿಸಿಲು ಕೂಡ ಹೆಚ್ಚಾಗ್ತಾಯಿದೆ. ಒಂದು tagaru sakanike ಬಗ್ಗೆ ಮತ್ತೆ ಹೇಳ್ಬೇಕಪ್ಪ ಅಂತಂದರೆ, ಆಲ್ಮೋಸ್ಟ್ ಎಲ್ಲ ಕೂಡ ಜಸ್ಟ್ ಫೋನ್ ಹಚ್ತಾರೆ, ಯಾವುದೇ ಒಂದು ಕಸ್ಟಮರ್ಸ್ ಆಗಿರ್ಬೋದು ಮತ್ತು ಯೂಸರ್ಸ್ ಆಗಿರ್ಬೋದು ಫೋನ್ ಹಚ್ಚಿ ಬಟ್ ಮಾಹಿತಿ ತಗೊಳ್ತಾರೆ, ಇಲ್ಲ ಅಂತೇಳಿಲ್ಲ. ಬಟ್ ಅದ್ರ ಬಗ್ಗೆ ಸ್ಯಾಟಿಸ್ಫೈಡ್ ಜನರಿಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ಈ ಫಾರ್ಮಿಂಗ್ ಅನ್ನೋದು ಭಾಳ ಟಫ್. ಈ ಕೋಳಿ ಸಾಕಾಣಿಕೆ ಮತ್ತು dairy farm ಆಗಿರಲಿ ಮತ್ತು ಈ tagaru sakanike ಆಗಿರಲಿ ಅಷ್ಟು ಈಸಿಯಾಗಿ ಸಿಗಲ್ಲ, ಅಷ್ಟು ಈಸಿಯಾಗಿ ಮಾಡೋಕ್ಕಾಗಲ್ಲ. ನಾನು ಅಂದನ ಮಣ್ಣಲ್ಲಿ ಮುಚ್ಚಿಬಿಡುತ್ತೆ ಅದು, ಅಷ್ಟು ಒಂದು ಡೇಂಜರ್ ಫಾರ್ಮಿಂಗ್ ಇವೆಲ್ಲ. ಹಿಂಗಾಗಿ ಜನರು ಇದನ್ನು ಜಾಸ್ತಿ ಇಷ್ಟಪಡ್ತಾರೆ, ಬಟ್ ಕಷ್ಟಪಟ್ಟು ಮಾಡೋದಕ್ಕೆ ಹೋಗಲ್ಲ. ಯಾಕಂತಂದರೆ ಕಷ್ಟ ಇದ್ದಿದ್ದು ನಮ್ಮ ಜನರಿಗೆ ಇಷ್ಟ ಆಗಲ್ಲ. ಕಷ್ಟ ಇದ್ದಿದ್ದನ್ನು ಬೇಡಪ್ಪ ಬಿಟ್ಬಿಡಮ್ಮ ಸುಮ್ಮನೆ, ಯಾಕದು ರಿಸ್ಕು ಬಿಟ್ಬಿಡಮ್ಮ ಅಂತಂತಾರೆ. ಬಟ್ ನಿಮ್ಗೆ ಯಾವಾಗ ಒಂದು ಟೈಮ್ ಹೇಳಿದ್ದೀನಿ, ಬಟ್ ಎಲ್ಲಿ ರಿಚ್ ಇರುತ್ತೋ, ಸೊ ಎಲ್ಲಿ ರಿಸ್ಕ್ ಇರುತ್ತೋ ಅಲ್ಲಿ ರಿಚ್ ಇದ್ದೇ ಇರುತ್ತೆ ಅಂತ ಹೇಳಿದ್ದೀನಿ. ರಿಸ್ಕ್ ಇರುತ್ತೆ, ಸ್ವಲ್ಪ ರಿಚ್ ಇರ್ಬೇಕಂದ್ರೆ ಸ್ವಲ್ಪ ರಿಸ್ಕ್ ಇದ್ದ ವರ್ಕ್ಗೆ ನೀವು ಕೈ ಹಾಕ್ಲೇಬೇಕಂತ ನಾನು ಹೇಳ್ತಿದ್ದೀನಿ. ಒಂದು ಏನಪ್ಪ ಅಂದರೆ ಈ ಟಗರ ಸಾಕಾಣಿಕೆಯಲ್ಲಿ ಸೊ ಆಲ್ರೆಡಿ ಇಲ್ಲ ಲೋಕಲೆಲ್ಲ ನಾವು ಹೇಳ್ಬಿಟ್ಟಿದ್ವಿ, ಅಷ್ಟು ಎಲ್ಲ ಯುವ ರೈತರು ಕೂಡ ಏನೇನು ರೈತರೆಲ್ಲ ಮಾಡ್ತಿದ್ರೆ ಅದ್ರ ಬಗ್ಗೆ ನಾವೆಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಏನೇನು ರೈತರು ಸಾಕಿದ್ರೆ ಅಂತ. ಸೊ ನಾನು ಹೇಳ್ತಿದ್ದೀನಿ, ಮತ್ತು ಈಗ ನಾವು ಮತ್ತೆ ರೈತರನ್ನ ಯೂನಿಟ್ ಮಾಡ್ಬೇಕಂತಂದರೆ ಮತ್ತೆ out of taluk out of district ಹೋಗ್ಬೇಕಾಗತ್ತೆ. ಸೊ ಹೀಗಾಗಿ ನಾವು ಕೂಡ ಎಲ್ಲ ರೈತರ ಬಗ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ ಟಗರ ಸಾಕಾಣಿಕೆನ ಯಾವುದೇ ರೀತಿಯಲ್ಲಿ ಸಾಕಲಿ ಅವರು, ಐದು ಸಾಕಲಿ, ಹತ್ತು ಸಾಕಲಿ, ಇಪ್ಪತ್ತು ಸಾಕಲಿ, ಇಪ್ಪತ್ತೈದು ಸಾಕಲಿ, ಅವ್ರು ಹೆಂಗೆ ಸಾಕಲಿ, ಒಣ ಮೇವು ಹಾಕಿ ಸಾಕಲಿ ಮತ್ತು ಹಸಿ ಮೇವು ಹಾಕಿ ಸಾಕಲಿ, ಅವ್ರು ಸಾಕಿದ್ರು ಕೂಡ ರಿಸಲ್ಟ್ ಮಾತ್ರ ಒಂದೇ ಇರುತ್ತೆ. ಏನು ಆರು ತಿಂಗಳು ಏಳು ತಿಂಗಳು ರಿಸಲ್ಟ್, ಏನು ಆರು ತಿಂಗಳು ಏಳು ತಿಂಗಳು ಆದ ತಕ್ಷಣ ಅವು ಎಷ್ಟು ಬೆಳಿಬೇಕು, ಯಾವ ರೇಂಜಿಗೆ ಬೆಳಿಬೇಕು ಅಷ್ಟು ಬಂದಿರುತ್ತೆ. ಹಾಕೋದ್ರಲ್ಲಿ ಅವ್ರು ಏನಾದ್ರು ಸ್ವಲ್ಪ ಎಫೆಕ್ಟ್ ಹಾಕಿರ್ಲಿಲ್ಲ ಅಂತಂದರೆ ಅಲ್ಲಿ ಸ್ವಲ್ಪ ಲಾಸ್ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಟಗರು ಮರಿ ಸಾಕಾಣಿಕೆ ಬಗ್ಗೆ ಜಾಸ್ತಿ ಒತ್ತು ಕೊಡ್ಬೇಕು. ನೋಡಿ ಇವಾಗ ಎಷ್ಟು ಸಮ್ಮರ್ ಇದೆ, ಬಿಸಿಲಿದೆ ಅಂತಂದರೆ ಹೊರ್ಗೆ ಹೋಗೋಕ್ಕಾಗ್ತಿಲ್ಲ. ಈಗ ಬಿಸ್ನೆಸ್ ಮ್ಯಾನ್ಗಳೇಂದರೆ ಕೆಲವೊಂದಿಷ್ಟು ಎಲ್ಲ ದುಡಿಯೋರು ಏನು ಮಾಡ್ತಾರೆ ಅಂದರೆ ಸಿಕ್ಕಾಪಟ್ಟೆ ಎಲ್ಲ ಬಿಸಿಲಲ್ಲಿ ಹೋಗಿ ದುಡಿಬೇಕು. ಸೊ ಒಂದು ಫಾರ್ಮ್ ಅಂತಂದರೆ ಏನಿಲ್ಲ, ಸ್ವಲ್ಪ ಎಕರೆ ಮೇವು ಹಾಕೊಂಡ್ಬಿಟ್ಟಿದ್ರೆ ಸಾಕು, ಆರಾಮಾಗಿ ಇರುತ್ತೆ. ಕೆಲವೊಂದು ಟೈಮಲ್ಲಿ ಹೆಂಗೆ ಗಾಣ ನಶೀಬ್ ಹೆಂಗಾಗುತ್ತೆ ಅಂದರೆ ಎಲ್ಲನದ್ದು ಕೂಡ ಮೇವಿರಲ್ಲ. ಕೆಲವೊಂದು ಟೈಮ್ ಮೇವಿಗೆ ಎಷ್ಟು ಅಷ್ಟು ಬರಲ್ಲ ಬಿದ್ದಿರುತ್ತೆ. ಬಟ್ ಮೇವು ಅನ್ನೋದು ಭಾಳ ಇಂಪಾರ್ಟೆಂಟು. tagaru sakanike ಮಾಡೋರು ಹೇಳ್ತೀನಿ ಪಕ್ಕ, ನೀವು ಯಾರೇ tagaru sakanike ಮಾಡೋರಿದ್ರು ಕೂಡ ಮೇವನ್ನು ಹಾಕ್ಕೊಳ್ಬೇಕು. ಯಾಕಂತಂದರೆ ಮೇವಿಲ್ಲ ಅಂದರೆ ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತು. ಯಾಕಂತಂದರೆ ಮೇವು ಮೇನ್ ಇಂಪಾರ್ಟೆಂಟಾಗಿ tagaru sakanike ಬರುತ್ತೆ. ಆಮೇಲೆ ಸೂಪರ್ ನೇಪಿಯರ್ ಮೇವು ಕೂಡ ಹಾಕ್ಕೊಳ್ಳಿ. ಯಾಕಂತಂದರೆ ಕೆಲವೊಂದು ಕಡೆ ನೋಡಿದ್ದೀನಿ tagaru ಸಾಕಾಣಿಕೆಯಲ್ಲಿ ಏನು ಸರ್ ನಾವು ಒಣ ಮೇವೆಲ್ಲ ಹಾಕಿ ಸಾಕ್ತೀವಿ, ಒಣ ಮೇವೆಲ್ಲ ಚೆನ್ನಾಗಿ ಬರುತ್ತೆ ಮರಿ ಅಂತ ಹೇಳ್ತಾರೆ. ಒಣ ಮೇವು ಚೆನ್ನಾಗಿ ಬರುತ್ತೆ ಎಲ್ಲ ಅಂತ ಹೇಳಲ್ಲ, ಒಣ ಮೇವು ಚೆನ್ನಾಗೇ ಬರುತ್ತೆ. ಬಟ್ ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದರೆ ಆರೇಳು ತಿಂಗಳು ಕೂಡ ನಾವು ಒಣ ಮೇವು ತಂದು ಕೊಂಡ್ಕೊಂಬಂದು ಅದು ಟಗರು ಮರಿಗೆ ಇಟ್ಟು ಸಾಕ್ಲಿಕ್ಕೆ ಆಗಲ್ಲ. ಸಪೋಸ್ ಏನಪ್ಪ ಅಂತಂದರೆ ನಾವು ಒಂದು ಐವತ್ತು ಟಗರ ಸಾಕಿದ ಅಂತ ಅಂದ್ಕೊಳ್ಳಿ, ಐವತ್ತು ಟಗರಕ್ಕೂ ಕೂಡ ಒಂದು ಸಿಕ್ಸ್ ಮಂತ್ ನಿಂತು ಮೇಯ್ಬೇಕಂತಂದರೆ ಒಂದು ಶೇಂಗಾ ದೊಟ್ಟು ಏನಪ್ಪ ಅಂತಂದರೆ ಒಂದು ಎರಡು ಟ್ಯಾಕ್ಟ್ರಿ ಬೇಕಾಗುತ್ತೆ. ಎರಡು ಟ್ಯಾಕ್ಟ್ರಿ ಅಂದರೂ ಕೂಡ ಐವತ್ತು ಸಾವಿರದಿಂದ ಅರವತ್ತು ಸಾವಿರ ಹೋಗುತ್ತೆ ಅಲ್ವಾ? ಅರವತ್ತು ಸಾವಿರ ಅಂತಂದರೆ ಅರ್ಧ ನಮಗೆ ಬರೋ ಇನ್ಕಮು ಕೂಡ ಅಲ್ಲೇ ಹೋಗ್ಬಿಡುತ್ತೆ. ಹಿಂಗಾಗಿ ಏನೇ ಈ ಬಿಸ್ನೆಸ್ ಇರಲಿ, ಕೊಂಡ್ಕೊಂಡು ಕೊಂಡ್ಕೊಂಡು ಮಾಡುವಂಥದ್ದು ಯಾವುದಿದ್ರು ಕೂಡ ಲಾಸ್, ಲಾಭ ಅಂತ ಆಗಲ್ಲ. ಮನೆಯಂದೇ ಜಮೀನು ಇರಬೇಕು, ಆಮೇಲೆ ಕೊಂಡ್ಕೊಂಡಿರೋ ಜಮೀನು, ಆಮೇಲೆ ಲೀಸ್ ಹಾಕೊಂಡ್ರೆ ಜಮೀನು ಕೂಡ ಇರಬಾರ್ದು, ಆಮೇಲೆ ಮನೆಯಂದೇ ಮೇವು ಇರಬೇಕು, ಅದಾದಮೇಲೆ ಕೊಂಡ್ಕೊಂಡಿರೋ ಮೇವು ಇರಬಾರ್ದು, ಆಮೇಲೆ ಮನೆಯಂದೇ ಒಟ್ಟಿರ್ಬೇಕು, ಕೊಂಡ್ಕೊಂಡಿರೋ ಒಟ್ಟಿರಬಾರ್ದು. ಸೊ ಮನೆಯಿಂದ ಕಾಳಿದ್ದು ನಡೀತೆ, ಒಂಚೂರು ಏನೋ ಪರವಾಗಿಲ್ಲ, ಕಾಳು ಕೊಂಡ್ಕೊಂಡ್ರೆ ಕೂಡ ಏನೋ ಪರವಾಗಿಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ಬೇಕಾಗುತ್ತಲ್ಲ, ಅಂದರೆ ಏನು ನಡೀತದೆ, ಕಾಳಿಂದೇನು ಕೊಂಡ್ಕೊಳ್ಳಿ. ಬಟ್ ಎಲ್ಲನೂ ಕೊಂಡ್ಕೊಳ್ಳೋದಂತಂದರೆ ಅಲ್ಲಿ ನಿಮ್ಗೆ ಲಾಭ ಅನ್ನೋದು ಏನೋ ಒಂಚೂರು ಸಿಗಲ್ಲ, ಸುಮ್ಮನೆ ಲಾಸ್ ಆಗಿಬಿಡ್ತಾರೆ ಕೈ ಸುಟ್ಕೊಂಡು. ಆಮೇಲೆ ಏನು ಮಾಡ್ತಾರೆ, ಬಿಸ್ನೆಸ್ ಎಲ್ಲ ಲಾಸಪ್ಪ, ಇದು ಬೇಡ, ಇದು ಸುಮ್ಮನೆ ಈ ಬಿಸ್ನೆಸ್ ವರ್ಕೌಟ್ ಆಗಲ್ಲ ಅಂತ ಬಿಟ್ಟು ನೀವು ಎಗರಿ ಬಿಡ್ತೀರ, ಬೇರೆ ಬಿಸ್ನೆಸ್ ಮಾಡೋಕೆ ಹೋಗ್ತೀರ, ಇಲ್ಲ ಯಾವುದೋ ಒಂದು ಜಾಬ್ ಮಾಡೋಕೆ ಹೋಗ್ತೀರ. ಹಂಗಾಗಿ ನಿಮ್ಮದು ಸ್ವಂತ ನಿಮ್ಮದಿದ್ರೂ ಕೂಡ ಒಳ್ಳೆ. ದಿನೊಂದು ಕೆಲವು ನಿಮ್ಗೆ ಏನಾದ್ರು ಸರ್ಪುಣ್ಣ ಸಮಸ್ಯೆ ಇದ್ದರೆ, ಇಲ್ಲ ಸರ್ಪುಣ್ಣ ಆಗಿದ್ದರೆ ಅದಕ್ಕೆ ರಿಸಲ್ಟ್ ಕೊಡುವಂಥ ಒಂದು ಔಷಧಿ ಇದೆ, ಅದನ್ನು ಔಷಧಿಯನ್ನು ಕೂಡ ಇಲ್ಲಿ ಕೊಡ್ತಾರೆ. ಹೀಗಾಗಿ ನಿಮಗೇನಾದ್ರು ಸರ್ಪುಣ್ಣಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಔಷಧಿ ಬೇಕಿದ್ದರೆ ಕೆಳಗಡೆ ಕೊಟ್ಟಿರೋ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಅವರು ಕೂಡ ಔಟ್ ಆಫ್ ಔಟ್ ರಿಸಲ್ಟಲ್ಲಿ ಸರ್ಪುಣ್ಣ ಸಮಸ್ಯೆನ ಕ್ಲಿಯರ್ ಮಾಡ್ತಾರೆ. ಸೊ ಒಂದು ವೇಳೆ ನಿಮಗೆ ಕೊಟ್ಟಿರೋ ಔಷಧಿ ಅಕಸ್ಮಾತ್ ಕೆಲಸ ಮಾಡಿಲ್ಲ ಅಂದರೆ, ನಿಮಗೆ ಸರ್ಪುಣ್ಣ ಹೋಗಿಲ್ಲ ಅಂತಂದರೆ, ನೀವೇನು ದುಡ್ಡು ಕೊಟ್ಟಿರ್ತೀರೋ ಅದರ ಅಪೋಸಿಟ್ ದುಡ್ಡನ್ನು ಅವರು ಹಾಕಿ ಕೊಡ್ತಾರೆ. ಸೊ ಅಷ್ಟು ಕ್ಲಾರಿಟಿಯಾಗಿ ಕನ್ಫರ್ಮ್ ಆಗಿ ಔಷಧಿಯನ್ನು ಕೊಡ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಹಾಕಿರೋ ನಂಬರ್ ಸೊ ಕಾಲ್ ಮಾಡಿ. ಸೊ ಸರ್ಪುಣ್ಣ ಸಮಸ್ಯೆ ಇದ್ದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು ಕೆಲವೊಂದು ಕಡೆ ಎಷ್ಟು ಏನು ಮಾಡಿದಾರೆ ಅಂದರೆ ಶೆಡ್ ಕೂಡ ಲೀಸ್ ಹಾಕಿ ಮಾಡಿದ್ದಾರೆ. ನನಗೆ ಆಶ್ಚರ್ಯ ಅಂದ್ರೂ ಕೂಡ ಇದು ಹೇಳಲೇಬೇಕು. ಕೆಲವೊಂದು ಕಡೆ ಎಲ್ಲ ಬಿಜಾಪುರ ಸೈಡೆಲ್ಲ ಶೆಡ್ಗಳಲ್ಲಿ ಲೀಸ್ ಹಾಕೊಂಡಿದ್ದಾರೆ, ಶೆಡ್ ಲೀಸ್ ಹಾಕೊಂಡು ಟಗರು ಸಾಕಾಣಿಕೆ ಮಾಡ್ತಿದ್ದಾರೆ. ನನಗೊಂದು ಕ್ವಶನ್, ಅವರಲ್ಲಿ ಅಲ್ಲಿ ಏನು ಲಾಭ ತೊಗೊಂತಾರಪ್ಪ ಅಂತ. ಈ ಒಂದು ವರ್ಷಕ್ಕೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅಂತ ಲೀಸ್ ಇರುತ್ತೆ, ಲೀಸ್ ಹಾಕ್ಕೊಂಡು ಮಾಡ್ತಾರೆ, ಏನೋ ಅವ್ರವ್ರ ಇಷ್ಟ. ಬಟ್ ಎಲ್ಲನೂ ಕೊಂಡ್ಕೊಂಡೇ ಮಾಡೋದಾಗಿದ್ದರೆ ಅದರಲ್ಲಿ ಲಾಭ ಸಿಗಲ್ಲ. ಬಟ್ ಓನಾಗಿ ಮಾಡಿದಾಗ ಸಿಕ್ಕಾಪಟ್ಟೆ ಲಾಭ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಈ ಒಂದು ಬೇಸಿಗೆಗಾಲದಲ್ಲಿ ನೋಡಿ, ಈಗ ಮನೆ ಬಿಟ್ಟು ಹೊರಗೆ ಹೋಗೋಕ್ಕಾಗ್ತಾಯಿಲ್ಲ. ಈ ಒಂದು ಫಾರ್ಮ್ ಥರ ಇದ್ದು ಅದ್ರಲ್ಲಿ ಮರಿ ಇದ್ಬಿಟ್ಟು ಒಂದು ಮಾರ್ನಿಂಗ್ ಒಂದು ಟೈಮ್ ಸ್ವಲ್ಪ ಮೇವು ಕೊಯ್ಕೊಂಬಂದು ಹಾಕ್ಬಿಟ್ರೆ ಮುಗೀತು, ಖಲಾಸ್ ಆಯಿತು. ಮುಂಜಾನೆ ಸಾಯಂಕಾಲ ಸಾಯಂಕಾಲ ತನಕ ಅವ್ನು ಕೇಳೋಂಗಿಲ್ಲ, ಆರಾಮ್. ಮಾರ್ನಿಂಗ್ ಒಂದು ತಾಸು ಟೈಮ್, ಸಾಯಂಕಾಲ ಒಂದು ತಾಸು ಟೈಮ್, ಈ ಎರಡು ತಾಸು ನೀವು ಅವಕ್ಕೆ ಟೈಮ್ ಕೊಟ್ಬಿಟ್ರೆ ಮುಗೀತು, ಅವು ನಿಮ್ಮ ವಾಪಸ್ ಕೇಳೋದಿಲ್ಲ. ಹಿಂಗಾಗಿ ನಾವು ಒಂದು ಪ್ಲೇಸಲ್ಲಿ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಏನು ರಿಸ್ಕ್ ಇದೆ, ಬಟ್ ಇಲ್ಲಿ ಅಂಥ ಒಂದು ರಿಸ್ಕ್ ವರ್ಕ್ ಇಲ್ಲ. ಹಂಗಾಗಿ ಸಾಫ್ಟ್ ವರ್ಕೇನೆ ಇರೋದು. ಸ್ವಲ್ಪ ವಿಚಾರ ಮಾಡಬೇಕು. ಅದಾದಮೇಲೆ ನಾನು ಪ್ರತಿಯೊಬ್ಬರು ಹೇಳೋದೇನಪ್ಪ ಅಂತಂದರೆ, ಟಗರು ಸಾಕಾಣಿಕೆ ಮಾಡ್ತೀನಿ ಅನ್ನೋರು ಸ್ವಂತ ಜಮೀನು ಇರಬೇಕು, ಒಂಚೂರು ನೀರು ಇರಬೇಕು, ಅದಿದ್ದರೆ ನೀವು ಮಾಡಿ. ಸ್ವಂತ ಜಮೀನಿಲ್ಲ ಅಂತಂದರೆ ಕೆಲವೊಬ್ರು ಫೋನ್ ಹಚ್ತಾರೆ, ಏನು ಸರ್ ನಮ್ಮದು ಜಮೀನಿಲ್ಲ, ನಮ್ಮದು ಟಗರು ಸಾಕಣೆ ಮಾಡಬೇಕಾ, ಮಾಡೋದು ನಡೀತಾ ಅಂತ ಹೇಳ್ತಾರೆ. ಸತ್ಯವಾಗ್ಲೂ ಹೇಳ್ತಿದ್ರೆ ನೀವು ಸಾಕಾಣಿಕೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ಜಮೀನಿಲ್ಲ ಅಂತಂದರೆ ಅಲ್ಲಿ ನೀವು ಟಗರು ಸಾಕಾಣಿಕೆ ಮಾಡಿ ಏನು ಮಾಡ್ತೀರಾ? ಎಲ್ಲ ಕೊಂಡ್ಕೊಂಬರೋದಾದರೆ ನೀವು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ, ಸ್ವಲ್ಪ ನೀವು ಕೂಡ ಕ್ಯಾಲ್ಕುಲೇಷನ್ ಮಾಡಿ ಏನು ಲಾಭ ಉಳಿಯುತ್ತೆ, ಎಷ್ಟು ಲಾ ಲಾಸ್ ಆಗುತ್ತೆ ಅನ್ನೋದು. ಇವಾಗ ಟಗರು ಸಾಕಾಣಿಕೆ ಹೆಂಗಾಗ್ಬಿಟ್ಟಿದೆ ಅಂದರೆ ಆ್ಯಕ್ಚುಲಿ ಬಂಗಾರ ತೂಕ ಆಗಿದೆ. ಇವಾಗ ಮಾರ್ಕೆಟಲ್ಲಿ ಬಂಗಾರ ಕೂಡ ಏನು just within two two years ಹಿಂದ್ಗಡೆ ಏನು ಬಂಗಾರ ರೇಟು ಅರವತ್ತು ಸಾವಿರ ಇತ್ತು, ಸೊ ಇವತ್ತು ತೊಂಬತ್ತು ಸಾವಿರ ಆಗಿದೆ, ಮೂವತ್ತು ಸಾವಿರ ಹೆಚ್ಚಿಗೆ. ಅಂದರೆ ಎರಡು ವರ್ಷದಲ್ಲಿ ಮೂವತ್ತು ಸಾವಿರ.
ಇದೇ ಎರಡು ವರ್ಷದ ಹಿಂದ್ಗಡೆ ಟಗರು ಸಾಕಾಣಿಕೆ ಮಾಡೋರಿಗೆಲ್ಲ ಜಸ್ಟ್ ಅವರೇಜಲ್ಲಿ ಒಂದು ಚೆನ್ನಾಗಿರೋ ಟಗರ ಬೇಕಂದರೆ ಐದುವರೆ ಸಾವಿರದಿಂದ ಆರು ಸಾವಿರ ಕೊಟ್ಟರೆ ಬೆಂಕಿ ಟಗರ ಸಿಗೋದು. ಇವಾಗ ಎಂಟು ಸಾವಿರ ಕೊಟ್ಟರು ಕೂಡ ಸಿಗ್ತಾಯಿಲ್ಲ, ಎಂಟು ಸಾವಿರ ಬಂದುಬಿಟ್ಟಿದೆ. ಅಂದರೆ ಎವರೇಜಲ್ಲಿ ಒಂದು ಡಿಫ್ರೇಷನ್ ವೇರಿಯೇಷನ್ ದುಡ್ಡು ಎಷ್ಟಾಗಿದೆಪ್ಪ ಅಂತಂದರೆ, ಒಂದು ನಾರ್ಮಲಾಗಿ ಒಂದು ಚೆನ್ನಾಗಿರೋ ಟಗರ ಬೇಕಂತಂದರೆ, ಸಾಕಾಣಿಕೆ ಬೇಕಂದರೆ ಅದಕ್ಕೆ ಎಂಟು ಸಾವಿರ ಕೊಡ್ಬೇಕು ಇವಾಗಿನ ಪರಿಸ್ಥಿತಿಗೆ. ವೇರಿಯೇಷನ್ ಎರಡು ಸಾವಿರ ಆಯಿತು. ಇಲ್ಲಿ ಬಂಗಾರ ತೂಕ ಕೂಡ ಎರಡು ವರ್ಷದಲ್ಲಿ ಮೂವತ್ತು ಸಾವಿರ ಐತಿ. ಹಿಂಗಾಗಿ ಯಾವಾಗಲೂ ಕೂಡ ಇದು ಟಗರು ಸಾಕಾಣಿಕೆದು ನಾನು ನೋಡ್ತಾ ಬಂದೀನಿ. ಸೊ ಸುಮಾರು ಅಂದರೆ ಒಂದು ಹತ್ತು ವರ್ಷ ಆಯಿತು ನೋಡ್ತಾ ಬಂದಿರೋದು. ಮೊದಲು ಒಂದು ಟಗರು ಮರಿ ತಗೊಳ್ಬೇಕಾದ್ರೆ ಎರಡೂವರೆ ಸಾವಿರ ಕೊಟ್ಟು ತೊಗೊಳ್ತಾಯಿದ್ರು. ಎರಡೂವರೆ ಸಾವಿರ ನನಗೆ ನೆನಪಿದೆ, ಎರಡೂವರೆ ಸಾವಿರ ಒಂದು ಟಗರ ಎರಡೂವರೆ ಸಾವಿರ ತೊಗೊಂಡು ಐದು ಸಾವಿರಕ್ಕೆ ಮಾರ್ತಿದ್ರು. ಸೊ ಇವಾಗ ಎಂಟು ಸಾವಿರಕ್ಕೆ ಮರಿ ಸಿಗಲ್ಲ, ಎಂಟು ಸಾವಿರಕ್ಕೆ ನಾವು ಮರಿ ಸಿಗಲ್ಲ, ಎಂಟು ಸಾವಿರಕ್ಕೆ ನೋಡಿ ಅರ್ಥ ಮಾಡ್ಕೊಳ್ಳಿ. ಬಂಗಾರ ಹೆಂಗೆ ಹೆಚ್ಚಾಗ್ತಿದೆ ನೋಡಿ, ಅದೇ ತೇರಿಯಲ್ಲಿ ಅದೇ ಒಂದು ರೂಟಲ್ಲಿ ಕೂಡ ಟಗರು ಮರಿ ರೇಟ್ ಕೂಡ ಹೆಚ್ಚಾಗ್ತಾಯಿದೆ. ಸಪೋಸ್ ಒಂದು ಏನು ತೇರಿ ಅಂದರೆ, ಒಂದು ಚೆನ್ನಾಗಿರೋ ಟಗರ, ಆಮೇಲೆ ಚೆನ್ನಾಗಿ ಒಂದು ಒಮ್ ಎಂಟು ಒಂಬತ್ತು ಸಾವಿರ ಟಗರ ಆಗಿರ್ಬೋದು, ಹತ್ತು ಸಾವಿರ ರೂಪಾಯಿ ಟಗರ ನೀವು ತಗೊಂಬನ್ನಿ. ತಗೊಂಬಂದು ನೀವು ಒಂದು ವರ್ಷ ಸಾಕಿ ಎರಡಲ್ಲಿ ಅಥವಾ ಒಂದಲ್ಲಿ ಬೀಳಿ, ಬಿದ್ದಾದ್ಮೇಲೆ ಆ ಟಗರ ಐವತ್ತರವತ್ತು ಸಾವಿರಕ್ಕೆ ಹೋಗುತ್ತೆ. ನನಗೊಂದು ವಿಚಾರ ಏನು ಗೊತ್ತಾ, ಐವತ್ತರವತ್ತು ಸಾವಿರಕ್ಕೆ ನೀವು ಟಗರ ಮಾರುತ್ತೆ, ಬಟ್ ಅಲ್ಲಿ ಒಂದು ಎತ್ತು ಮಾರಲ್ಲ, ಒಂದು ಆಕಳ ಮಾರಲ್ಲ, ಒಂದು ಎಮ್ಮೆ ಮಾರಲ್ಲ. ನೀವು ಬೇರೆದು ಯಾವನಾರು ತಗೊಳ್ಳಿ. ಒಂದು ಸಿಂಪಲ್ಲಾಗಿ ಹೇಳ್ತೀನಿ, ಒಂದು ಟಗರ ಒಂದು ತೊಲಿ ಬಂಗಾರ ಸಮ ಆಗದಿರ್ಬೋದು, ಅರ್ಧ ತೊಲಿ ಬಂಗಾರಕ್ಕಂತೂ ಸಮ ಆಗೇ ಆಗುತ್ತೆ. ಒಂದು ಟಗರ ಸಾಕೊಳ್ಳಿ ನೀವು, ಅದು ಅರ್ಧ ತೊಲಿ ಬಂಗಾರ ಬರುತ್ತೆ. ಬೇಕಾದ್ರೆ ಬರ್ದಿದ್ರೆ ನನಗೆ ಫೋನ್ ಹಚ್ಚಿ ಕೇಳಬೇಡಿ, ಕಾಂಟ್ಯಾಕ್ಟ್ ನಾವು ನಂಬರ್ ಕೊಟ್ಟಿರ್ತೀನಿ, ಬೇಕಾದ್ರೆ ಕೇಳಿ. ಅಷ್ಟೊಂದು ವ್ಯಾಲ್ಯೂ ಇದೆ ಟಗರಕ್ಕೆ, ಏನೋ ಗೊತ್ತಿಲ್ಲ. ಈಗಂತೂ ಇತ್ತೀಚೆಗಂತೂ ಇತ್ತೀಚಿನ ದಿನಗಳಲ್ಲಂತೂ ಟಗರ್ ಟಗರ ಅಂತಲ್ಲ, ಸಪ್ಪ ಫಸ್ಟ್ ಆಫ್ ಆಲ್ ಕುರಿಗಂತಲೇ ಹೇಳ್ಕೊಂಬಿಡೋಣ. ಕುರಿಗೆ ಇದ್ದಷ್ಟು ಡಿಮ್ಯಾಂಡು ಯಾವುದಕ್ಕೂ ಇಲ್ಲ, ಈ ಸಾಕು ಪ್ರಾಣಿಗಳಿಗೆ ಇಲ್ಲ ಡಿಮ್ಯಾಂಡ್. ಅಷ್ಟೊಂದು ಎವರೇಜಲ್ಲಿ ಡಿಮ್ಯಾಂಡ್ ಬರ್ತಾಯಿದೆ ಕುರಿಗೆ. ಏನು ಬಟ್ ಅದಕ್ಕೆ ರೋಗ ಇರೋದಕ್ಕೆ ಬರ್ತಾ ಇದೆಯೋ ಏನು, ಅದಕ್ಕೆ ತಿನ್ನೋದಕ್ಕೆ ಬರ್ತಾ ಇದೆಯೋ ಅದು ಒಂದು ಗೊತ್ತಿಲ್ಲ. ಬಟ್ ಇದು ಟಗರಕ್ಕಂತೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ಆಮೇಲೆ ಫಾರ್ಮ್ಗಳಲ್ಲಿ ವಿಸಿಟ್ ಕೊಡಿ, ನೀವು ಬೇಕಾದ್ರೆ ನೋಡಿ ಯೂಟ್ಯೂಬಲ್ಲಿ ಅದೊಂದು ಕೆಲವೊಂದಿಷ್ಟು ವೀಡಿಯೋಗಳು ನೋಡಿ, ಅಲ್ಲಿ ನಿಮಗೆ ಸಿಗ್ತವೆ. ಅಲ್ಲಿ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಟಗರ ಫಾರ್ಮ್ ಹೆಂಗಿದೆ ಅಂತ. ಅದ್ರ ಬಗ್ಗೆ ನಾನೇನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋಕೆ ಹೋಗಲ್ಲ.